ದಲಿತ ಸಮುದಾಯದವರು ಸಾಗುವಳಿ ಮಾಡುತ್ತಿರುವ ಭೂಮಿಯನ್ನು ಎಂಪಿಎಂ ಕಾರ್ಖಾನೆಯವರು ಅತಿಕ್ರಮಿಸಿದ್ದಾರೆ ಎಂದು ಆರೋಪಿಸಿ ಶಿವಮೊಗ್ಗ ಜಿಲ್ಲೆ ಹೊಳೆಹೊನ್ನೂರು ಸಮೀಪದ ಚಂದನಕೆರೆಯ ದಲಿತ ಸಮುದಾಯದವರು ಸಾಗುವಳಿ ಜಮೀನಿನಲ್ಲಿಯೇ ನಡೆಸುತ್ತಿರುವ ಅಹೋರಾತ್ರಿ ಪ್ರತಿಭಟನಾ ಧರಣಿ ಮೇ ಇಪ್ಪತ್ತಕ್ಕೆ ಎಂಟನೇ ದಿನಕ್ಕೆ ಕಾಲಿರಿಸಿದೆ. ಸಾಗುವಳಿ ಮಾಡುತ್ತಿರುವ ಜಮೀನುಗಳಿಗೆ ಹಕ್ಕುಪತ್ರ ನೀಡಬೇಕು, ಬೇಡಿಕೆ ಈಡೇರುವವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಗ್ರಾಮಸ್ಥರು ಸ್ಪಷ್ಟಪಡಿಸಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಸಂಘಟನೆಯ ಜಿಲ್ಲಾ ಸಂಚಾಲಕ ಟಿ.ಎಚ್.ಹಾಲೇಶಪ್ಪ, ಗ್ರಾಮಾಂತರ ಘಟಕದ ಸಂಚಾಲಕರಾದ ಟಿ ಹನುಮಂತಪ್ಪ ಸೇರಿದಂತೆ ಮೊದಲಾದವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ತಿಂಗಳಿಂದ ಎಂ ಪಿ ಎಂ ನೆಡುತೋಪನ್ನು ಮಾಡುತ್ತೆ. ಇದರ ವಿರುದ್ಧ ದಲಿತರು ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡ್ತಾ ಕಚೇರಿಗಳಿಗೆ ಅಲ್ದಾಡೋದೇ ಅವ್ರ ಜೀವನ ಆಗೋಗಿದೆ. ತೊಂಬತ್ನಾಲ್ಕರಲ್ಲಿ ಒಂದು ಸಾರಿ ಸರ್ವೆ ಮಾಡಿಸಿ ಹದ್ಬಸ್ತ್ ಮಾಡಿ ಜಾಗವನ್ನು ಗುರುತಿಸ್ತಾರೆ, ಆದರೆ ದಲಿತರಿಗೆ ಭೂಮಿಯನ್ನು ಕೊಡೋದಿಲ್ಲ. ಹಾಗೆ ಚಂದನಕೆರೆ ದಲಿತರು ಸಾಗು ಮಾಡಿರ್ತಕ್ಕಂಥ ಭೂಮಿಯನ್ನು ದಲಿತರಿಂದ ಬಿಡಿಸಿ ಮೇಲ್ವರ್ಗದವರು ಸಾಗು ಮಾಡಿಕೊಂಡು ತೋಟ ಕಟ್ಕೊಳ್ಳೋದಕ್ಕೆ ಎಂ ಪಿ ಎಮ್ನವರೇ ಸ್ವತಃ ಲಂಚದಾಸೆಗೆ ಹೆಲ್ಪ್ ಮಾಡಿ ಇವತ್ತು ನೂರಾರು ಎಕರೆ ಅನಧಿಕೃತವಾಗಿ ಬಲಿಷ್ಠರು ತೋಟ ಕಟ್ಕೊಂಡು ಇವತ್ತು ರಾರಾಜಿಸ್ತಿದ್ದಾರೆ. ಆದರೆ ಚಂದನಕೆರೆಯಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು ಇಪ್ಪತ್ತೆರಡು ದಲಿತ ಕುಟುಂಬಗಳಿಗೆ ಒಂದು ಗುಂಟೆ ಕೂಡ ಜಮೀನು ಸರ್ಕಾರ ಕೊಟ್ಟಿಲ್ಲ. ಸರ್ಕಾರದ ನೀತಿ ನಿಯಮದ ಪ್ರಕಾರ ಯಾವುದಾದ್ರೂ ಜಮೀನನ್ನು ಮಂಜೂರು ಮಾಡುವಲ್ಲಿ ಮಾಡಬೇಕಾದ್ರೆ ಅದರಲ್ಲಿ ದಲಿತರಿಗೆ ಇಷ್ಟು ಭಾಗ ಭೂಮಿಯನ್ನು ಕೊಡಬೇಕು ಅಂತೇಳಿ ಕಾಯ್ದೆ ಇದ್ದರೂ ಕೂಡ ಇದನ್ನೆಲ್ಲ ಗಾಳಿಗೆ ತೂರಿ ಮೇಲ್ವರ್ಗದವರಿಗೆ ಸರ್ಕಾರ ಮತ್ತು ಎಂ ಪಿ ಎಮ್ನವರು ಮಣೆ ಹಾಕಿದ್ದಾರೆ. ಈ ದಲಿತರ ಭೂಮಿಯನ್ನು ಕಿತ್ಕೊಂಡಿದ್ದಾರೆ, ದಲಿತರಿಗೆ ಭೂಮಿ ಮೇಲೆ ಬರಕ್ಕೆ ಬಿಡ್ತಾ ಇಲ್ಲ. ಇದನ್ನು ವಿರೋಧ ಮಾಡಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಶಿವಮೊಗ್ಗ ಗ್ರಾಮಾಂತರ ಶಾಖೆಯ ಸಂಚಾಲಕರಾದ ಹನುಮಂತಪ್ಪನವರ ನೇತೃತ್ವದಲ್ಲಿ ಕಳೆದ ಹದಿಮೂರನೇ ತಾರೀಕಿಂದ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏನು ದಲಿತರಿಗೆ ಭೂಮಿ ಮಂಜೂರಾಗಿತ್ತೋ ಚಂದನಕೆರೆ ಸರ್ವೆ ನಂಬರ್ ಹನ್ನೆರಡರಲ್ಲಿ, ಅದೇ ಭೂಮಿ ಮೇಲೆ ಹದಿಮೂರನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡು ಹೋರಾಟ ಮಾಡ್ತಾ ಇದೆ. ಇವತ್ತಿಗೆ ಎಂಟು ದಿನಗಳು ಆಗ್ತಾ ಇದ್ದಾವೆ. ತಾಲೂಕು ಆಡಳಿತ ಆಗಲಿ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವಾಗಲಿ ಈ ದಲಿತರ ಹೋರಾಟದ ಕಡೆ ಗಮನವನ್ನು ಕೊಡದೆ ದಲಿತರಿಗೆ ನ್ಯಾಯವನ್ನು ಕೊಡಿಸೋದ್ರಲ್ಲಿ ಹಿಂದೆ ಬಿದ್ದಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ಒತ್ತಾಯ ಮಾಡೋದೇನೆಂದರೆ, ತಕ್ಷಣ ತಾಲೂಕು ಆಡಳಿತ ಮತ್ತು ಆಡಳಿತಾರೂಢ ರೂಢ ಕಾಂಗ್ರೆಸ್ ಪಕ್ಷ ಎಚ್ಚೆತ್ಕೊಂಡು ದಲಿತರ ಭೂಮಿಯನ್ನು ಅವರಿಗೆ ಕೊಡಿಸ್ಕೊಡೋದ್ರ ಜೊತೆಗೆ ಹದ್ದುಬಸ್ತು ಮಾಡಿ ಸರ್ವೆ ಮಾಡಿಸಿ ಭೂಮಿಯನ್ನು ಕೊಡಿಸ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಟಿ ಎಚ್ ಹಾಲೇಶಪ್ಪ, ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಶಿವಮೊಗ್ಗ.